ಬ್ಯಾಂಕ್ ನೌಕರರ ಭರ್ಜರಿ ಕ್ರೀಡಾಕೂಟ. ಬ್ಯಾಂಕ್ ಸಿಬ್ಬಂದಿ ವರ್ಗದವರು ಮೈದಾನದಲ್ಲಿ ಭರ್ಜರಿ ಶಕ್ತಿ ಪ್ರದರ್ಶನವನ್ನ ತೋರಿದ್ದಾರೆ. ಹುಬ್ಬಳ್ಳಿಯಲ್ಲಿ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಸಿಬ್ಬಂದಿ ವರ್ಗದವರು ಕಚೇರಿ ಕೆಲಸವನ್ನ ಪಕ್ಕಕ್ಕಿಟ್ಟು ಮೋಜು ಮಸ್ತಿ ಆಟ ಅಂತ ಮೈದಾನಕ್ಕಿಳಿದಿದ್ದಾರೆ. ವಾರ್ಷಿಕ ಕ್ರೀಡಾಕೂಟಕ್ಕೆ ಭರ್ಜರಿ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಕ್ರೀಡೆ, ಆರೋಗ್ಯ, ಒಗ್ಗಟ್ಟು, ಶಿಸ್ತು ಈ ಮೂರು ಗುರಿ ಒಂದೇ ವೇದಿಕೆಯಾಗಿದೆ. ಚೈತನ್ಯ ಸ್ಪೋರ್ಟ್ಸ್ ಮೈದಾನದಲ್ಲಿ 55 ಶಾಖೆಗಳ ಸಿಬ್ಬಂದಿ ವರ್ಗದವರು athletics, volleyball, kabaddi, shooting ball, basketing ಹೀಗೆ ಅನೇಕ ಆಟಗಳನ್ನ ಆಡ್ತಾ ಮೈದಾನಕ್ಕಿಳಿದಿದ್ರು. ಮೈದಾನದಲ್ಲಿ ತಮ್ಮ ಬೆವರನ್ನ ಹರಿಸಿದ್ದಾರೆ. ಬ್ಯಾಂಕಿಂಗ್ಗಿಂತ ಹೆಚ್ಚು ಎನರ್ಜಿ ಮೈದಾನದಲ್ಲಿ ಕಾಣಿಸಿಕೊಂಡಿತು. ಕನ್ನಡ ಭುವನೇಶ್ವರಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದ ಬಳಿಕ ಕ್ರೀಡಾಕೂಟಕ್ಕೆ ಚಾಲನೆ ನೀಡಲಾಯಿತು. ಸಂಜೀವ್ ಗುರಿಕಾರ್, ರಾಜೇಶ್ ಮಡಗಾಂವ್ಕರ್, ಅನೇಕ ಅಧಿಕಾರಿಗಳು ಈ ವೇಳೆ ಭಾಗವಹಿಸಿ ಕ್ರೀಡಾಂಗಣದಲ್ಲಿ ಸ್ಪರ್ಧಾಳುಗಳಿಗೆ ಸ್ಫೂರ್ತಿ ನೀಡಿದರು. ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜಯಶಾಲಿಗಳಾದವರಿಗೆ ಪದಕ ವಿತರಣೆಯನ್ನ ಮಾಡಲಾಯಿತು. ಇನ್ನು ಸೆಲ್ಫಿಗಳ ಸಂಭ್ರಮ, ತಂಡದ ಕೂಗು ಮುಗಿಲು ಮುಟ್ಟಿತ್ತು. ಕಚೇರಿಯಲ್ಲಿ ಟಾರ್ಗೆಟ್, ಮೈದಾನದಲ್ಲಿ ಟ್ಯಾಲೆಂಟ್ ತೋರಿ ನೋಡುಗರ ಗಮನ ಸೆಳೆದ್ರು ಬ್ಯಾಂಕ್ ಸಿಬ್ಬಂದಿ.